ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಬರೆಸಿದ್ದಾರೆ, ಜನರ ಕೆಲಸ ಏನಂತ? ದೇವರ ಕೆಲಸ. ಜನರ ಕೆಲಸ ದೇವರ ಕೆಲಸ. ಇದನ್ನ ಜ್ಞಾಪಕ ಇಟ್ಕೊಂಡಿದ್ರೆ ಸಾಕು ಅಷ್ಟೆ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ರಾಜಕೀಯ ಕ್ಷೇತ್ರದಲ್ಲೂ ಇದ್ದಾರೆ, ಅಧಿಕಾರಿಗಳು ಕೂಡ ಇದ್ದಾರೆ. ನಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಜನರ ಕೆಲಸವನ್ನು ದೇವ್ರ ಕೆಲಸ ಅಂತ ತಿಳ್ಕೊಂಡು ಮಾಡಿಕೊಡ್ಬೇಕು ಅಷ್ಟೇ. ಅವ್ರಿಗೋಸ್ಕರ ನಾವೆಲ್ಲ ಇರೋದು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳಾದ ಅವರ ಪ್ರತಿನಿಧಿಗಳಾಗಿ ಬಂದಿರತಕ್ಕಂಥದ್ದು, ನೀವೆಲ್ಲ ಆಯ್ಕೆಯಾಗಿ ನೇಮಕಾತಿಯಾಗಿ ಬಂದಿರತಕ್ಕಂಥದ್ದು, ಇವೆಲ್ಲವೂ ಕೂಡ ಎಲ್ಲ ಒಟ್ಟಿಗೆ ಸುಮಾರು 5.5-6 ಲಕ್ಷ ಜನ ಸರ್ಕಾರಿ ನೌಕರರು ನಾವು ಅವ್ರಿಗೋಸ್ಕರನೇ ಇರ್ತಕ್ಕಂಥದ್ದು. ಇದು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಜನರಿಂದ ಆಯ್ಕೆಯಾದಂಥವರು ನಾವು, ಜನರಿಂದ ನೇಮಿಸಲ್ಪಟ್ಟವರು ನೀವು, ಸರ್ಕಾರ ನೇಮಿಸಲ್ಪಟ್ಟವರು ನೀವು. ನಾವಿಬ್ಬರೂ ಸೇರಿ ಅವ್ರ ಕೆಲಸ ಮಾಡಬೇಕು. ಅದನ್ನು ಜ್ಞಾಪಕ ಇಟ್ಕೊಂಡ್ರೆ ಸಾಕು. ಅದಕ್ಕೋಸ್ಕರನೇ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆ ಸಚಿವರಾದ ಮೇಲೆ ನಾನು ಕರೆದು ಹೇಳಿದೆ, ನೋಡಪ್ಪ, ಕಂದಾಯ ಇಲಾಖೆ ಅಂತ ಭಾಳ ಜವಾಬ್ದಾರಿ ಇಲಾಖೆ ಕೊಡ್ತಾ ಇದ್ವಿ, ಭಾಳಷ್ಟು ಸುಧಾರಣೆಗಳನ್ನು ಮಾಡಬೇಕು ಕಂದಾಯ ಇಲಾಖೆಯಲ್ಲಿ, ನೀನು ಸುಧಾರಣೆಗಳನ್ನು ಮಾಡಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ಈಗಾಗಲೇ ಕೆಲವು ಸುಧಾರಣೆಗಳು ಆಗಿದ್ದಾವೆ, ಇನ್ನೂ ಕೆಲವು ಸುಧಾರಣೆಗಳು ಆಗಬೇಕು. ನನಗೆ ವಿಶ್ವಾಸ ಇದೆ, ಆ ಸುಧಾರಣೆಗಳನ್ನು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಕೃಷ್ಣ ಬೈರೇಗೌಡರಿಗೆ ಆ ಶಕ್ತಿ ಇದೆ ಅಂತೇಳಿ ನಂಬಿಕೆ ಇಟ್ಕೊಂಡಿದ್ದೀನಿ ನಾನು. ಅದೇನೇ ಇರಲಿ, ನಾವು ಜನರಿಗೋಸ್ಕರ ಕೆಲಸ ಮಾಡೋದಪ್ಪ, ಜನರಿಗೂ ನಾವು ಜನರ ಋಣದಲ್ಲಿದ್ದೀವಿ, ಅವ್ರ ಕೆಲಸ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಇರಬೇಕಾಗ್ತದೆ. ಅದಕ್ಕೋಸ್ಕರನೇ ನಿಮ್ಮ ನೇಮಕಾತಿ ಇದೆಯಲ್ಲ, ನೇಮಕಾತಿನಲ್ಲಿ ₹1 ಲಂಚ ಇಲ್ಲದೇ, ಮಧ್ಯವರ್ತಿಗಳ ಹಾವಳಿ ಇಲ್ಲದೇ ಮಾಡಿರ್ತಕ್ಕಂಥದ್ದು.
ನಾ ಹಿಂದೆ ಗೋವಿಂದೇಗೌಡರು ಇದ್ದರು, ಆಗ ಸುಮಾರು 1 ಲಕ್ಷ ಉಪಾಧ್ಯಾಯರುಗಳನ್ನು ನೇಮಕ ಮಾಡಿದ್ದೆ, ಅಷ್ಟು ದುಡ್ಡು ಕೊಟ್ಟಿದ್ದೆ. ಆಗ 1 ಲಕ್ಷ ಉಪಾಧ್ಯಾಯರುಗಳು 1 ರೂಪಾಯಿ ಲಂಚ ಇಲ್ದೇನೆ, ಮಧ್ಯವರ್ತಿಗಳಿಲ್ದೇನೆ, ಮಿನಿಸ್ಟ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ 1 ಲಕ್ಷ ಉಪಾಧ್ಯಾಯರುಗಳನ್ನು ಮಾಡಿದ್ದು. 94ರಿಂದ 98ರವರೆಗೆ ನಾನು ಮಂತ್ರಿ ಇರುವಾಗ, ಹಣಕಾಸಿನ ಮಂತ್ರಿ ಇರುವಾಗ ಮಾಡಿದ್ದೆ. ಸೊ ಅದನ್ನು ನೀವು ಎಲ್ಲರೂ ಕೂಡ ಪುಣ್ಯವಂತರು. ನೋಡಿ, 6 ಲಕ್ಷ ಚಿಲ್ಲರೆನಾ, 6 ಲಕ್ಷ ಚಿಲ್ಲರೆ, 6 ಲಕ್ಷ ಚಿಲ್ಲರೆ ಅರ್ಜಿ ಹಾಕಿದವರು, ಅವರಲ್ಲಿ 1,000 ಜನ ಆಯ್ಕೆಯಾಗಿದ್ದೀರಿ. ಪುಣ್ಯವಂತರಲ್ಲೂ ನೀವು. 6 ಲಕ್ಷಕ್ಕೆ 1,000 ಜನ. ಆಮೇಲೆ ನೇರವಾಗಿ ಪರೀಕ್ಷೆ ಬರೆದಿರೋದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಪರೀಕ್ಷೆ ಕಂಡಕ್ಟ್ ಮಾಡಿರ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ಮೆರಿಟ್ ಮೇಲೆ ಕಮ್ ರಿಸರ್ವೇಷನ್ ಮೇಲೆ ಆಯ್ಕೆಯಾಗಿದ್ದೀರಿ. ಮೆರಿಟ್ ಕಮ್ ರಿಸರ್ವೇಷನ್ ಮೇಲೆ ಆಯ್ಕೆಯಾಗಿದೆ. ಸೊ ಒಟ್ಟು ವಿಲೇಜ್ ಅಕೌಂಟೆಂಟ್ಗಳು ಕರ್ನಾಟಕ ರಾಜ್ಯದಲ್ಲಿ 9,834 ಜನ ಇದ್ದಾರೆ. ಅದರಲ್ಲಿ 8,003 ಜನ ಕೆಲಸ ಮಾಡ್ತಾ ಇದ್ದಾರೆ. ಈಗ 1,000 ಜನ ಆಡಾಗುತ್ತೆ. ಇನ್ನು 8,031 ಜನ ಖಾಲಿ ಇದ್ದಾವೆ. ಮತ್ತು ಈಗ 500 ಜನಕ್ಕೆ ಮಾಡಿ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಇನ್ನು ಭಾಳ ಕಡಿಮೆ ಇರ್ತವೆ. ಒಟ್ಟಾರೆಯಾಗಿ ಯಾವುದೇ ಖಾಲಿ ಇಲ್ಲದ ರೀತಿಯಲ್ಲಿ ವಿಲೇಜ್ ಅಕೌಂಟೆಂಟ್ಗಳನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ. ಯಾಕಂತಾರೆ ಎರಡೆರಡು ಮೂರು ಮೂರು ಪಂಚಾಯಿತಿಗಳಿಗೆ ಅಲ್ಲ, ವಿಲೇಜ್ ಅಕೌಂಟ್ಗಳು ಎರಡೆರಡು ಸ್ಥಳಗಳಲ್ಲಿ ಕೆಲಸ ಮಾಡಲಿಕ್ಕಾಗೋದಿಲ್ಲ, ಭಾಳ ಕಷ್ಟ. ಆ ಜವಾಬ್ದಾರಿ ಮಾಡಲಿಕ್ಕಾಗದು ಭಾರಿ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಅಲ್ಲೇ ಇದ್ದು ಸಾಧ್ಯವಾದ ಮಟ್ಟಿಗೆ ಆ ಗ್ರಾಮಗಳಲ್ಲೇ ನೀವು ವಾಸ ಮಾಡ್ತಕ್ಕಂಥದ್ದು ಒಳ್ಳೆಯದು. ನೀವು ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ವಾಸ ಮಾಡ್ತಕ್ಕಂಥದ್ದು ಇದೆಯಲ್ಲ, it is not correct. ಕನಿಷ್ಠ ಪಕ್ಷ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಉಳ್ಕೋಬೇಕು.
ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಉಳ್ಕೋಬೇಕು. ನಿಮಗೆ ರೈತರು ನಿಮ್ಮ ಹತ್ರ ಬಂದರೆ ಅಥವಾ ನೀವು ಅವ್ರ ಹತ್ರ ಹೋದರೆ ಭಾಳ ಹತ್ರದಲ್ಲಿದ್ದರೆ ಭಾಳ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದಯಮಾಡಿ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ವಿಲೇಜ್ ಅಕೌಂಟೆಂಟ್ಗಳಿದ್ದರೆ ತಾಲೂಕೆಲ್ಲ ಬರಬೇಕಾಗುತ್ತೆ ಅವರು. ಗ್ರಾಮ ಮಟ್ಟದಲ್ಲೇ ಇದ್ದರೆ, ಪಂಚಾಯತಿ ಮಟ್ಟದಲ್ಲೇ ಇದ್ದರೆ ಬರಲಿಕ್ಕೆ ಅನುಕೂಲ ಆಗ್ತದೆ. ಸೊ ಅದರಿಂದ ಎಲ್ಲರೂ ಕೂಡ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಇರಬೇಕು ಅಂಥೇಳಿ ನಾನು ಸೂಚಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅವರಿಗೆ ಬೇಕಾದಾಗ ರೈತರಿಗೆ ಸಿಗಬೇಕು. ನೀವೇ ಅಭ್ಯಾಸ ಮಾಡ್ಕೊಳ್ಳಿ, ಅವ್ರ ಮನೆ ಮನೆಗೆ ಭೇಟಿ ಕೊಡ್ತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅಥವಾ ಒಂದು ಕಡೆ ಕೂತ್ಕೊಂಡು ಒಂದು ಗ್ರಾಮಕ್ಕೆ ಹೋಗಿ ಕೂತ್ಕೊಂಡು ಅವ್ರನ್ನ ಕರೆಸಿ ಮಾತಾಡ್ತಕ್ಕಂಥದ್ದನ್ನು ಪದ್ಧತಿಯನ್ನಾದರೂ ಕೂಡ ಮಾಡ್ಕೊಳ್ಳಿ. ಇದನ್ನು ಮಾಡದೆ ಹೋದರೆ ಭಾಳ ಕಷ್ಟ ಆಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.